ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಟ್ರೋಫಿಯನ್ನು ಗೆಲ್ಲೋದು ಯಾರು ಎಂಬ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಆದರೆ ಈಗ ದೊಡ್ಡ ಚರ್ಚೆ ಆಗ್ತಾ ಇದೆ. ಅದೇನಪ್ಪ ಅಂತಂದರೆ Sangeetha ಹಾಗೂ ಡ್ರೋನ್ ಪ್ರತಾಪ್ ಅವರು ಇಬ್ಬರು ಕೂಡ ಈ ಒಂದು ಟ್ರೋಫಿಯನ್ನು ಗೆಲ್ಲಲ್ಲ ಅಂತ. ಹಾಗಿದ್ರೆ Sangeetha ಮತ್ತು ಡ್ರೋನ್ ಪ್ರತಾಪ್ ಅವ್ರನ್ನ ಹೊರತುಪಡಿಸಿ ಈ ಒಂದು ಟ್ರೋಫಿಯನ್ನು ಗೆಲ್ಲುವಂತಹ ಸ್ಪರ್ಧೆಯ ಹೆಸರು ಜೋರಾಗಿ ಸದ್ದು ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆ ಜನರ ಅಭಿಪ್ರಾಯ ಕೂಡ ಆಗ್ತಾ ಇದೆ, ಈ ಸ್ಪರ್ಧಿ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಟ್ರೋಫಿ ಸಿಗಬೇಕು, ಸಿಕ್ಕಿದ್ರೇನೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಜನರು. ಹಾಗಿದ್ರೆ ಆ ಸ್ಪರ್ಧೆ ಯಾರು ಅನ್ನೋದನ್ನ ಬಿಡಿದ್ರೆ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ, ಆಫ್ಟರ್ ಫಿಫ್ಟಿ ಡೇಸ್ Sangeetha ಹಾಗೆ ಡ್ರೋನ್ ಪ್ರತಾಪ್ ಅವರ ಅಬ್ಬರ ತುಂಬ ಜೋರಾಗಿದೆ. ಪ್ರತಿಯೊಬ್ಬರ ಬಾಯಲ್ಲೂ ಕೂಡ Sangeetha ಹಾಗೆ ಡ್ರೋನ್ ಪ್ರತಾಪ್ ಅವರ ಹೆಸರು ಕೂಡ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರದೇ ಕಮೆಂಟ್ಸ್ ಕೂಡ ಆಗ್ತಾ ಇದೆ. ಸೊ ಈಗಿರುವಾಗ ಇವರಿಬ್ಬರು ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿ ಈ ಒಂದು ಟ್ರೋಫಿಯನ್ನು ಗೆಲ್ತಾರೆ ಅಂತೇಳಿ ಎಲ್ಲರೂ ಕೂಡ ಹೇಳ್ಕೊಳ್ತಾ ಇದ್ರು. ಹಾಗೆ ಅವರ ಒಂದು ಗ್ರಾಫನ್ನು ನೋಡಿದಾಗ ನಮಗೂ ಕೂಡ ಅನಿಸಿತ್ತು ಈ ಒಂದು ಸೀಸನನ್ನು ಡ್ರೋನ್ ಪ್ರತಾಪ್ ಅಥವಾ Sangeetha ಅವರು ಗೆಲ್ತಾರೆ ಅಂತ. ಆದರೆ ಈಗ ಅದೆಲ್ಲವೂ ಕೂಡ ಬದಲಾಗ್ತಾ ಇದೆ. ಡ್ರೋನ್ ಪ್ರತಾಪ್ ಅವ್ರಿಗೆ ಈ ಒಂದು ಟ್ರೋಫಿ ಸಿಗ್ತಾ ಇಲ್ಲ. ಜೊತೆಗೆ Sangeetha ಅವರು ಈ ಒಂದು ಟ್ರೋಫಿಯನ್ನು ಪಡ್ಕೊಳ್ಬೇಕು ಅಂತೇಳಿ ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದ್ದಾರೆ. ಇದರ ಜೊತೆಯಲ್ಲೇ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಒಂದು ಟ್ರೋಫಿಯನ್ನು ಗೆಲ್ಲುವಂತಹ ಸ್ಪರ್ಧೆ ಅಂತಂದರೆ ಅದು Sangeetha ಅಂತಲೂ ಕೂಡ ಹೇಳ್ಕೊಳ್ತಿದ್ದಾರೆ. ಆದರೆ ಅಸಲಿಗೆ ಜನರ ಅಭಿಪ್ರಾಯ ಬದಲಾಗಿದೆ. ಹೌದು ವೀಕ್ಷಕರೇ, karthik ಮಹೇಶ್ ಅವರಿಗೆ ಈ ಒಂದು ಟ್ರೋಫಿ ಸಿಗಬೇಕು, ಹಾಗೆ ಟ್ರೋಫಿ ಸಿಕ್ಕಿದ್ರೇನೆ ಅದು ನ್ಯಾಯ ಆಗತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಡ್ರೋನ್ ಪ್ರತಾಪ್ ಮತ್ತು Sangeetha ಅವರಿಗೆ ಟ್ರೋಫಿ ಸಿಗಬಾರ್ದು ಅಂತಲ್ಲ, ಆದರೆ karthik ಅವರಿಗೆ ಸಿಕ್ಕಿದ್ರೆ ಅವರ ಭವಿಷ್ಯದ ಜೀವನ ತುಂಬ ಚೆನ್ನಾಗಿರುತ್ತೆ, ಅವರ ತಂಗಿಯ ಲೈಫ್ ಕೂಡ ತುಂಬ ಸುಧಾರಿಸ್ಕೊಳ್ತಾರೆ. ಹಾಗೆ ತಾಯಿಗೋಸ್ಕರ ನಾನು ಮನೆ ಕಟ್ಟಬೇಕು ಅಂತ ಹೇಳಿರುವಂತಹ ವ್ಯಕ್ತಿ ತಾಯಿಗಿಂತ ದೊಡ್ಡ ದೇವರಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಿರುವಾಗ ಈ ಒಂದು ಟ್ರೋಫಿ ಅದು karthik ಅವ್ರಿಗೆ ಸಿಗಬೇಕು ಅಂತೇಳಿ ಇಡೀ ಜನರು ಕೂಡ ಹೇಳ್ಕೊಳ್ತಿದ್ದಾರೆ. ಸದ್ಯ ಈ ಒಂದು ಟ್ರೋಫಿ ವಿಚಾರಕ್ಕೆ ಈಗಾಗಲೇ ಡ್ರೋನ್ ಪ್ರತಾಪ್ ಮತ್ತೆ Sangeetha ಅಥವಾ ವಿನಯ್ ಅಂತೇಳಿ ಅನ್ಕೊಂಡಿದ್ದಂತಹ ಜನರೆಲ್ಲರೂ ಕೂಡ ಮತ್ತೆ karthik ಅವ್ರ ಕಡೆಗೆ ತಿರುಗಿದ್ದಾರೆ. ಜನರನ್ನ ಎಂಟರ್ಟೈನ್ಮೆಂಟ್ ಮಾಡುವಂಥ ವಿಚಾರದಲ್ಲಿ, ಎಲ್ಲರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ವಿಚಾರದಲ್ಲಿ, ಹಾಗೆ ಎಲ್ಲ ಟಾಸ್ಕ್ಗಳಲ್ಲಿ ಆಡಿ ಕಿಂಗ್ ಅಂತ ಅನಿಸ್ಕೊಂಡಿರುವಂತಹ karthik ಅವರಿಗೆ ಈ ಒಂದು ಟ್ರೋಫಿ ಸಿಕ್ಕಿದ್ರೆ ಸರಿಯಾಗತ್ತೆ ಅಂತೇಳಿ ಜನರ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಸದ್ಯ ನಿಮ್ಮ ಪ್ರಕಾರ ಈ ಒಂದು ಟ್ರೋಫಿ karthik ಮಹೇಶ್ ಅವರಿಗೆ ಸಿಗಬೇಕಾ ಅಥವಾ ಬೇರೆ ಸ್ಪರ್ಧಿಗಳಿಗೆ ಸಿಗಬೇಕಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.